ಏನೋ ಒಂದು ಅವನಿಗೆ ಆ ಥರ ಒಂದು ಏನೋ ಡಿಸೀಸ್ ಆ ಥರ ಸ್ಟಾರ್ಟ್ ಆಗುತ್ತಾ?
ಡಿಸೀಸ್ ಅಲ್ಲ ಅದು, ಅಂದರೆ
ನಾನು ಏನು ಈ ಕೆಲಸದ ಗೊತ್ತಾಗಲ್ಲ, ಫಿಲ್ಮ್ ಬಗ್ಗೆ ಏನು ಹೇಳಬೇಕು ಏನು ಹೇಳ್ಬಾರ್ದು ಅಂತ.
ಒಂದು ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡುತ್ತೆ.
ಹ್ಞೂ
ಅಂದರೆ ನೀವು ಥಿಯೇಟ್ರಲ್ಲಿ ಕೂತು ನೋಡಿದಾಗ ಓಕೆ, ಒಂದು ಡಿಫ್ರೆಂಟ್ ಲೋಕಕ್ಕೆ ಬಂದಿದ್ದೀನಿ, ಯಾವತ್ತೂ ನೋಡ್ದಿರೋ ಕನ್ನಡ ಸಿನಿಮಾದಲ್ಲಿ ಯಾವತ್ತೂ ಈ ಥರ ನೋಡಿಲ್ಲ ನಾನು ಅಂತ ನಿಮಗೊಂದು ಭಾವನೆ ಬರುತ್ತೆ.
ಹ್ಞೂ ಹ್ಞೂ ಸರ್ rishika, ನಿಮಗೆ ಸೆಟ್ಟಲ್ಲಿ nidradevi next door ಸೆಟ್ಟಲ್ಲಿ ಆದಂಥ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಹೇಳೋದು?
ಬಸ್ ತುಂಬ ಇದೆ ಆ್ಯಕ್ಚುಲಿ. ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಎಷ್ಟು ಅಂದರೆ ಫಸ್ಟ್ ಆಫ್ ಆಲ್ ಸೆಟಲ್ಲಿ ಯಾವಾಗಲೂ ಎಲ್ಲ ಸ್ಮೂತಾಗಿ ಹೋಗಲ್ಲ. ಅಂದರೆ ತುಂಬ ಒಂದು ಇಷ್ಟು ಜನ ಬಂದು ಒಂದು ಫಿಲ್ಮ್ ಮಾಡಬೇಕಾದ್ರೆ ತುಂಬ ಹಿಕಪ್ಸ್ ಆಗ್ತಾನೆ ಇರುತ್ತೆ.
ಹ್ಞೂ
ಬಟ್ ಆ ಥರ ಆನೆಸ್ಟ್ಲಿ ಹೇಳಬೇಕಾದ್ರೆ ನಮ್ಮ ಫಿಲ್ಮಲ್ಲಿ ಆಗಿಲ್ಲ, ತುಂಬ ಸ್ಮೂತ್ಲಿ ಎಲ್ಲ ಹೋಯಿತು. ನನಗೆ ಒಂದು ಮೋಸ್ಟ್ ಮೆಮ್ರಬಲ್ ಸೀನ್ ಎಕ್ಸ್ಪೀರಿಯನ್ಸ್ ಅಂದರೆ ನಾವು ಟೆರೆಸಲ್ಲಿ ಒಂದಿನ ಶೂಟ್ ಮಾಡಿದ್ವಿ. ಸೊ ಆ್ಯಕ್ಚುಲಿ ನಾವು ಒಂದು 8 ಗಂಟೆಗೆ ಸ್ಟಾರ್ಟ್ ಮಾಡಬೇಕಿತ್ತು ಶೂಟ್. ಅದು ಅಲ್ಲಿ ಹೋದ್ಮೇಲೆ ಏನೋ ಲೊಕೇಶನ್ ಇಶ್ಯೂಸ್ ಎಲ್ಲ ಆಗಿ ನಾವು ಒಂದು ಆ್ಯಕ್ಚುಲಿ ಒಂದು full scene full night shoot ಮಾಡಬೇಕಿತ್ತು.
ಹ್ಞೂ
8, 7 o'clock ಇಲ್ಲದ 8 o'clock start ಮಾಡಬೇಕಿತ್ತು. ನಾವು 11:30 12 o'clockಗೆ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಆವಾಗ ಮತ್ತೆ ಟೆಕ್ನಿಕಲ್ಲು ತುಂಬ ಇಶ್ಯೂಸ್ ಆಗಿತ್ತು. ಯಾಕಂದ್ರೆ ಟೆರೆಸಲ್ಲಿ ಕ್ಯಾಮ್ರಾ ಇರಬೇಕಾದ್ರೆ ಅದು ಆ್ಯಂಟೆನ್ ಅದು ಏನು ಎಕ್ಸಾಕ್ಟ್
DTH ಇರುತ್ತಲ್ಲ, DTH signals gimbal catch ಮಾಡ್ತಿತ್ತು.
DTH. ಹಾಂ ಹಾಂ ಓಕೆ.
ಸೊ ಅವ್ರು ಗಿಂಬಲ್ ಆನ್ ಮಾಡಿದಾಗೆಲ್ಲ ಆಪ್ರೇಟ್ರು ಕ್ಯಾಮ್ರಾ ಹಿಂಗೆ ಠಕ್ ಅಂತ ಕೆಳಗಡೆ ಹೊಡಿತಿತ್ತು.
ಹಾಂ ಹಾಂ
ಸೊ ಅದು ನಾವು ಮಧ್ಯರಾತ್ರಿವರೆಗೂ ಶೂಟ್ ಮಾಡಿದ್ವಿ. ಸೊ ಅದು ಸಿಕ್ಕಾಪಟ್ಟೆ ಚಳಿ ಬೇರೆ ಇತ್ತು, ನಾನು ಬೇರೆ ಚಡ್ಡಿಯಲ್ಲಿದ್ದೆ.
ಓಕೆ.
ನಾವು ನಮ್ಮ ಪಜಾಮಾಸಲ್ಲಿದ್ವಿ, ಅವ್ರು ಶಾರ್ಟ್ಸಲ್ಲಿ ಇದ್ರು.
ಹ್ಞೂ
ನಮಗೆ ತುಂಬ ಚಳಿ, ನಮಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಬಟ್ ಶೂಟ್ ಕಂಪ್ಲೀಟ್
ಬಟ್ ಎಮೋಷನ್ ತುಂಬ ಒಂದು ರೊಮ್ಯಾಂಟಿಕ್ ಸೀನ್ ಅದು.
ಎಮೋಷನ್. ಓಕೆ.
ಅಂದರೆ ತುಂಬ ಎಮೋಷ್ನಲ್ ಸೀನ್. ಸೊ ಅಲ್ಲಿ ಚಳಿ ಚಳಿ ಆಗಿ ನಾವು ನಮ್ಮ ಸೀನ ಶೂಟ್ ಮಾಡಬೇಕಿತ್ತು. ಬಟ್ ಟೆಕ್ನಿಕಲಿ ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ ಆಗಿತ್ತು.
ಹ್ಞೂ
ಆದರೂ ನಾವು ಒಂದು ಆ ನೈಟಿಗೆ ನಾವು ಶೂಟ್ ಪ್ಲ್ಯಾನ್ ಮಾಡಿದ ಆ ಬೆಳಿಗ್ಗೆ ಹೊತ್ತಿಗೆ ನಾವು ಫಿನಿಶ್ ಮಾಡಿದ್ವಿ. 6 o'clock somehow ನಾವು ಫಿನಿಶ್ ಮಾಡಿದ್ವಿ ಅದನ್ನು. But it was very fun. Like ಆ ಸೀನ ಶೂಟ್ ಈಗಲೂ ಆ ಸೀನ್ನ ನೋಡಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಅಂದರೆ ಚೆನ್ನಾಗಿ ಬಂದಿದೆ.
ನೋಡೋ ಸಿನಿಮಾ ನೋಡಿದ್ರಾ ಎಲ್ಲ ಫುಲ್?
ಹಾಂ,
ನಾನು ಫೈನಲ್ ಕಾಪಿ ನೋಡಿಲ್ಲ, ಅವ್ರು ನೋಡಿದ್ದಾರೆ.
ನಾನು ನೋಡಿದ್ದೀನಿ.
ಓಕೆ.
ಅಂದರೆ ನಾವೊಂದು 50ರಿಂದ 60 ಜನ ಸ್ಟೂಡೆಂಟ್ಸ್ ಇದ್ದಾರಲ್ಲ, ನಾವು ಸಪ್ರೇಟಾಗಿ ಹ್ಯಾಂಡ್ ಪಿಕ್ ಮಾಡಿ ಸಿನಿಮಾ ತೋರಿಸಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಎಲ್ಲಿ?
ಸೊ ಅವರೆಲ್ಲ ಇಲ್ಲ, ಇಲ್ಲೇ ಬೆಂಗಳೂರಲ್ಲಿ ನಮ್ಮ ಫಸ್ಟ್ ಕಾಪಿ ಆದಮೇಲೆ ನಮಗೊಂದು ಗೊತ್ತಾಗಬೇಕಲ್ಲ, ನಾವೊಂದು ಸಿನಿಮಾ ನೋಡಿ ನಮಗೊಂದು ಇದು ಜಡ್ಜ್ಮೆಂಟ್ ಹೋಗಿರುತ್ತೆ ನಾವು ಕೆಲಸ ಮಾಡಿರೋದ್ರಿಂದ.
ಅಲ್ಲಿ ಬಾಂಬೆ ಟೀಮಾ, ಇಲ್ಲಿ ಬೆಂಗಳೂರು? ಓಕೆ. ಹ್ಞೂ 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 ಎಸ್.
ಸೊ ನಾವೊಂದು ಹ್ಯಾಂಡ್ ಪಿಕ್ ಮಾಡಿ ಸ್ಟೂಡೆಂಟ್ಸ್ನ ಕರೆಸಿ ಸಿನಿಮಾ ತೋರಿಸಿದಾಗ ಸಿಕ್ಕಾಪಟ್ಟೆ ಒಳ್ಳೆ ರಿಯಾಕ್ಷನ್ ಸಿಕ್ಕಿತ್ತು ನಮಗೆ.
ಹ್ಞೂ ಈಗ ಶೆಟ್ರು ಹೆಂಗೆ ಈ ಏನು ಗಣೇಶ ಹಬ್ಬ ಬಂದಾಗ ಏರಿಯಾದಲ್ಲಿ ಗಣೇಶನ ಕೂರಿಸಿ ಪಟಾಕಿ ಹೊಡೆದು ಬಣ್ಣ ಬಳ್ಕೊಂಡು
ಸೊ ಬಣ್ಣ ಬಳಿಯೋದು ಹೋಲಿಯಲ್ಲ,
ಅಲ್ಲ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ ಗಣೇಶ.
ಅಂದರೆ ನಮ್ಮ ಕಡೆ ಎಲ್ಲ, ಅಂದರೆ ನಮ್ಮ ಮನೆ ಕಡೆ ಎಲ್ಲ ಗಣೇಶ ಎಲ್ಲ ಇಡ್ತಾರೆ.
ಹ್ಞೂ
ನಮ್ಮ ಅಮ್ಮ ಎಲ್ಲ ಸ್ಪೆಷಲಾಗಿ ಸ್ವೀಟ್ಸ್ ಮಾಡ್ತಾರೆ, ಮೋದಕ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಈ ಮಂಗಳೂರಲ್ಲಿ ಒಂದು ಸ್ವೀಟ್ ಬರುತ್ತೆ, ಬೆಲ್ಲೆತಾರೆ ಗಟ್ಟೆ ಅಂತ, ಬೆಲ್ಲೆತಾರೆ ಅಡ್ಡೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಅದು ತುಂಬ ಚೆನ್ನಾಗಿ
ಅಲ್ಲ, ಗಣೇಶನ ಬಿಡೋ ದಿನ ಫುಲ್ ಡ್ಯಾನ್ಸ್ ಸ್ಟೆಪ್ ಹಾಕ್ಕೊಂಡು ಎಲ್ಲ ಮಾಡಿದ್ದೀರಾ?
ಡ್ಯಾನ್ಸ್ ಸ್ಟೆಪ್ ಹಾಕ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡೋದು.
ಎಲ್ಲ ಆಗಿದೆ. ಹಾಂ ಹಾಂ ಇವಾಗ ಈ ಮುಂದೆ ಆ ಥರ ಮಾಡೋಕ್ಕಾಗಲ್ಲ ಅನ್ಸುತ್ತಾ?
ಇಲ್ಲ, ಮಾಡ್ಬೋದು.
ಅಲ್ಲ ಇವಾಗ ಅಲ್ಲ ಇವಾಗ ಹೀರೋ ಆಗಿದ್ದೀರಿ, ಅಷ್ಟು ಜನ ಫ್ಯಾನ್ ಬೇಸ್ ಇರುತ್ತೆ,
ಆ ಥರದ್ರಲ್ಲಿ ಏನು ಸಂಕೋಚ ಇಲ್ಲ. ಆ ಥರ ಎಲ್ಲ ಏನಿಲ್ಲ ಸರ್. ಅಂದರೆ ಗಣೇಶನ ಟಮಟೆ ಕೇಳಿದ ತಕ್ಷಣ ಹೋಗ್ಬಿಟ್ಟು ಕುಣಿಬೇಕಂತ ಅನ್ಸುತ್ತೆ.
ಕುಣಿಬೇಕು ಅನ್ಸುತ್ತಲ್ಲ. ಈ ವರ್ಷ ಏನೇನು ಪ್ಲ್ಯಾನ್ಸ್ ಮಾಡಿದ್ದೀರಿ ಗಣೇಶ ಹಬ್ಬಕ್ಕೆ? ಅಥವಾ ನಿಮ್ಮ ಏರಿಯಾದಲ್ಲಿ ನಿಮ್ಮ ಹುಡುಗರಿಗೆ ಏನೇನು ಕೊಟ್ಟಿದ್ದೀರಿ?
ಈ ವರ್ಷ ನಮ್ಮ ಹುಡುಗರಿಗೆಲ್ಲ ಹೇಳಿದ್ದೀನಿ, ನಮ್ಮ ಸಿನಿಮಾನ ಕರೆಕ್ಟಾಗಿ ತಲುಪಿಸಿ ಅಂತ.
ಹ್ಞೂ ಹ್ಞೂ
ಎಲ್ಲ ಗಣೇಶನ ಹಬ್ಬದ ದಿನನೂ LED ಎಲ್ಲ ಸಿಗುತ್ತಲ್ಲ, ನಮ್ಮ ಟ್ರೇಲರ್ ಆಗಿರಲಿ ಇಲ್ಲ ಯಾವುದೇ ಕಂಟೆಂಟ್ ಆಗಿರಲಿ ತೋರಿಸಿ, ನಮ್ಮ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿ, ಒಳ್ಳೆ ಸ್ಲೀಪ್ಲೆಸ್ ಆ್ಯಂಥಮ್ ಇದೆ, ಒಳ್ಳೆ ಬೀಟ್ಸ್ ಇದೆ, ಅದಕ್ಕೆ ಕುಣೀರಿ ಅಂತ.
ಹ್ಞೂ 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 ಹಾಂ ಹಾಂ. ಗಣೇಶನ ಹಬ್ಬಕ್ಕೆ ಡ್ಯಾನ್ಸ್ ಮಾಡೋಂಥ ಹಾಡಿದೆಯಾ, ಸ್ಟೆಪ್ಸ್ ಇದೆ, ಬೀಟ್ಸ್ ಇದೆಯಾ?
ಹಾಂ, ಸ್ಲೀಪ್ಲೆಸ್ ಆ್ಯಂಥಮ್ ಅಂತ ಒಂದು ಸಾಂಗ್ ಮಾಡಿದ್ದೀವಲ್ಲ, ಅದಕ್ಕೆ ಗುಬ್ಬಿ ಅವ್ರು, ಸೇಫ್ ಅವರು ತುಂಬ ಚೆನ್ನಾಗಿ, ಅಂದರೆ ನಕುಲ್ ಅವರು ತುಂಬ ಪೆಪ್ಪಿಯಾಗಿ ಒಂದು ಒಳ್ಳೆ ಬೀಟ್ಸ್ ಇರೋ ಒಂದು ಸಾಂಗು.
ಹಾಂ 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 ಹೌದು. ಹ್ಞೂ ಹ್ಞೂ.
ಆ್ಯಕ್ಚುಲಿ ಆ ಸಾಂಗ್ಗೆ ಶೂಟ್ ಮಾಡೋದು ತುಂಬ ಕಷ್ಟ ಆಗಿತ್ತು.
Yes sir.
ಆ್ಯಕ್ಚುಲಿ ಆ ಸಾಂಗ್ ಎಕ್ಸ್ಪೀರಿಯನ್ಸು ಒಂಥರ ಡಿಫ್ರೆಂಟ್. ಅಂದರೆ ಆ ಸಾಂಗ್ ಬಂದಾಗಲೇ ನೀವು ಕೇಳಿರ್ತೀರ ಆ ಸಾಂಗ್, ಒಂದು ರ್ಯಾಪ್, ಒಂದು ಡಿಫ್ರೆಂಟ್
ಹ್ಞೂ ಹೌದೌದು ಹೌದು, ಏನೋ ಒಂಥರ ರ್ಯಾಪ್ಗಿಂತ ಏನೋ ಒಂದು ಬೇರೆ ಹೇಳ್ಬೋದು ಅದಕ್ಕೆ, ಆ ಥರ.
ಡಿಫ್ರೆಂಟ್ ಬೀಟ್ಸ್, ಒಂಥರ ಅಯ್ಯೋ ಅಯ್ಯಯ್ಯೋ.
ಹಾಂ ಹೌದು.
ಅಂದರೆ ಮೊದಲನೇ ಸತಿ ನಮ್ಮ ಪ್ರೊಡ್ಯೂಸರ್ಗೆಲ್ಲ ಕೇಳಿಸಿದಾಗ ಇದು ಯಾರೋ ಮನೇಲಿ ಸತ್ತಾಗ ಅಯ್ಯೋ ಅಯ್ಯಯ್ಯೋ ಅಂತ ಬಡ್ಕೊತಾರಲ್ಲ, ಆ ಥರ ಇದೆ ಅಂತ. ಆದರೆ ಒಂದು ಡಿಫ್ರೆಂಟಾಗಿ ಇವಾಗಿನ ಜನಕ್ಕೆ ಯಾವ ಥರ ಸಾಂಗ್ಸ್ ಬೇಕೋ ಆ ಥರ ನಕುಲ್ ಅವರು ಮಾಡಿದ್ದಾರೆ. ಸೊ ಈ ಸಾಂಗ್ ಕೇಳಿದಾಗ ನಂಗೊಂದು ಕೇಳಿದ ತಕ್ಷಣ ನಂಗೆ ಅನಿಸ್ತು, ಓಕೆ ಇದ್ರಲ್ಲಿ ನಂಗೆ ಒಂದು ಆಪರ್ಚುನಿಟಿ ಇದೆ, ನಾನೊಂದು ಡ್ಯಾನ್ಸ್, ಒಂದು ಕಮರ್ಷಿಯಲ್ ಸಾಂಗ್ ಎಲಿಮೆಂಟ್ ಅಲ್ಲ ಇದು, ಒಂದು ಡ್ಯಾನ್ಸ್ ಆಗಲಿ.
ಓಕೆ. ಸೊ ಗಣೇಶನ ಹಬ್ಬಕ್ಕೆ ಹಾಕ್ಬೋದು ಅನ್ನೋ ಕಾನ್ಫಿಡೆಂಟ್ ನಿಮಗೂ ಬಂತು, ಗಣೇಶನ ಹಬ್ಬಕ್ಕಾಗಿ ಚೆನ್ನಾಗಿ ಕುಣಿಬೋದು ಅಂತೇಳಿ. ಎಸ್ rishika, ನಿಮಗೆ ಹೆಂಗಿತ್ತು ಲೈಫು ಗಣೇಶನ ಹಬ್ಬ ಹಿಂದೆ ಸೆಲೆಬ್ರೇಷನ್ನು?
ನಮ್ದಂದರೆ ಮನೇಲಿ ನಾನು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಕೆಲವು ವರ್ಷ ಅಜ್ಜ ಅಜ್ಜಿ ಜೊತೆ ಇದ್ದೆ. ಅಂದರೆ ಅಕ್ಕ, ಅಮ್ಮ ಮತ್ತು ನಾನು. ಆವಾಗ ಅಜ್ಜಿ ತುಂಬ ಅಂದರೆ ಗಣೇಶ ಟೈಮ್ ತುಂಬ ಅಂದರೆ ನಮಗೆ ಫೆಸ್ಟಿವಲ್ ಇದ್ದರೆ ಅಂದರೆ ತುಂಬ ಅಂದರೆ ಸ್ಪೆಷಲ್ ಫೆಸ್ಟಿವಲ್ಗೆ ತಕ್ಕಾಗಿ ಸ್ಪೆಷಲ್ ಇದು ಐಟಮ್ಸ್ ಎಲ್ಲ ಮಾಡ್ತಿದ್ರು ಮನೇಲಿ. ಸೊ ಅದೇ ನಾನು ಮಂಗ್ಳೂರು ಕಡೆಯವರು, ಸೊ ಅದೇ ಬೆಲ್ಲ ತಾರೆ ಗಟ್ಟಿ ಅದೆಲ್ಲ ಮೋದಕ ಅದೆಲ್ಲ ಮಾಡ್ತಿದ್ರು.
ಹ್ಞೂ ಹ್ಞೂ
ಮತ್ತು ನಾನು ಆ್ಯಕ್ಚುಲಿ ಸ್ಕೂಲಲ್ಲಿದ್ದಾಗ ನಾನು ಥರ್ಡ್ ಸ್ಟ್ಯಾಂಡರ್ಡ್ ತನಕ ಇಲ್ಲಿ ಇಂಡಿಯಾದಲ್ಲಿದ್ದೆ. ಸೊ ಆವಾಗ ಗಣೇಶ ಹಬ್ಬ ಟೈಮಲ್ಲಿ ಒಂದು ಪೇಂಟಿಂಗ್ ಕಾಂಪಿಟೇಷನ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಹೋಗಿ ಯಾರು ತುಂಬ ಗಣೇಶ ಯಾರು ತುಂಬ ಬೆಸ್ಟ್ ಡ್ರಾಯಿಂಗ್ ಮಾಡ್ತಾರೆ ಅವ್ರಿಗೆ ಪ್ರೈಸ್ ಸಿಗುತ್ತೆ. ಸೊ ನನಗೆ ಈಗಲೂ ನನ್ನ ಹತ್ರ ಆ ಒಂದು ಸೆಕೆಂಡ್ ಥರ್ಡ್ ಸ್ಟ್ಯಾಂಡರ್ಡ್ದು ಒಂದು ಡ್ರಾಯಿಂಗ್ ಪೇಂಟಿಂಗ್ ಇದೆ.
ಹ್ಞೂ ಹ್ಞೂ.
ಅದು ನೋಡಿದಾಗ ಯಾವಾಗ ನನಗೆ ಇದು ಗಣೇಶ ಹಬ್ಬದ್ದು ನೆನಪಾಗುತ್ತೆ.
ಈಗ ಇವಾಗ ಹೆಂಗಿದೆ ಸೆಲೆಬ್ರೇಷನ್ಸ್?
ಇವಾಗ ಅಂದರೆ ಈಗ ಅಮ್ಮ ಅಪ್ಪ ಬ್ಯಾಂಗ್ಳೂರಲ್ಲಿದ್ದಾಗ ನಾವು ಸೆಲೆಬ್ರೇಟ್ ಮಾಡ್ತೀವಿ.
ಹ್ಞೂ.
ನಾನೊಬ್ಳಿದ್ದಾಗ ಅಂದರೆ ಬೇರೆಯವ್ರ ಮನೆ ಹೋಗಿ ಸೆಲೆಬ್ರೇಟ್ ಮಾಡಬೇಕಾಗುತ್ತೆ ಅಷ್ಟೆ.
ಜೈ.